ಬೋರ್ವೆಲ್ ಕೊರೆಯಲು ಬಂದ ಲಾರಿಯನ್ನು ತಡೆದು ನಮ್ಮ ಗ್ರಾಮಕ್ಕೆ ನೀರು ಕೊಟ್ಟು ಲಾರಿಯನ್ನು ತೆಗೆದುಕೊಂಡು ಹೋಗಿ ಎಂದು ಲಾರಿಯನ್ನು ಅಡ್ಡಗಟ್ಟಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ದಾವಣಗೆರೆ ಜಿಲ್ಲೆ Jagalur ತಾಲೂಕಿನ ಹಿರೇಮಲ್ಲನಹೊಳೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನಡೆದಿದೆ.
ಇಂಜಿನಿಯರ್ ಇಂಜಿನಿಯರ್ ನೋಡಿದ್ರೆ ಅವತ್ತು ಹೊಡಿತಿ ಇವತ್ತು ಹೊಡಿತಂತ ಈಗ ಮೂರ್ ತಿಂಗಳು ಹಿಂಗೆ ತಡಾಸಿದ್ದೇನೆ.
ಹಿರೇಮಲ್ಲನಹೊಳೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಸುಮಾರು ನೂರ ತೊಂಬತ್ತು ಮನೆಗಳಿದ್ದು ಜನ ಜಾನುವಾರುಗಳು ಪ್ರತಿನಿತ್ಯ ಕುಡಿಯುವ ನೀರಿಗಾಗಿ ಪರಿತಪಿಸುವ ಶೋಚನೀಯ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಬೇರೆ ಪಂಚಾಯಿತಿಗೆ ಬೋರ್ವೆಲ್ ಕೊರೆಯಲು ಹೋಗುತ್ತಿದ್ದ ಲಾರಿಯನ್ನು ತಡೆದು ಪ್ರತಿಭಟಿಸಿದ್ದಾರೆ.
ಗಾಡಿ ಬೇಕೇ ಬೇಕು, ನೀರ್ ಬೇಕು ನಮಗೆ ಫಸ್ಟ್. ಗಾಡಿ ಪಾಯಿಂಟ್ ಕುಂತ ನೀರ್ ಬೇಕು ಅಷ್ಟೇ. ಹ್ಮ್ ಗಾಡಿ ಪಾಯಿಂಟ್ ಕುಂದಿರ್ಸ್ಬಿಡೋದು ಆಲೆ. ಇಂಜಿನಿಯರ್ ಇಂಜಿನಿಯರ್ ನೋಡಿದ್ರೆ ಅವತ್ತು ಹೊಡಿತಿ ಇವತ್ತು ಹೊಡಿತಂತ ಈಗ ಮೂರ್ ತಿಂಗಳು ಹಿಂಗೆ ತಡಾಸಿದ್ದೇನೆ. ಮೂರ್ ತಿಂಗಳಿಂದ ನಾವು ಹಿಂದೆ ಪ್ರಯತ್ನ.
ಬೋರ್ ಲಾರಿ ಬಂದಿದೆ. ಈಗ ಎರಡೂವರೆಯಿಂದ ಮೂರು ತಿಂಗಳ ಒಳಗಡೆನೆ ನಾವು ಅದನ್ನ ಎಸ್ಟಿಮೇಟ್ ಕಾಪಿಯನ್ನ ನಾವು ಇಂಜಿನಿಯರಿಂಗ್ ತಲುಪಿಸಿದ್ವಿ. ಸುಮಾರು ನಮ್ಮೂರಲ್ಲಿ ಇರ್ತಕ್ಕಂಥ ಎಲ್ಲಾ ಮನೆಗಳಲ್ಲಿ ಸೈನ್ ಹಾಕ್ಸಿ ನಮ್ಮೂರಲ್ಲಿ ಕುಡಿಯೋ ನೀರಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಪಕ್ಕದ ಗ್ರಾಮ ಹಿರೇಮಲ್ಲೂರಲ್ಲಿ ಬೋರ್ ಕೊಡ್ತಿದ್ದಾರೆ. ಇವತ್ತು ಗೊಲ್ರಟ್ಟಿಯಲ್ಲಿ ಬಂದು ನಾವು ಜನಗಳು ಒತ್ತಾಯ ಮಾಡ್ಕೊಂಡು ಲಾರಿ ತಗೋ ಬಂದಿದ್ವಿ. ಇವಾಗ ಇಂಜಿನಿಯರಿಂಗ್ ಫೋನ್ ಮಾಡಿದ್ರೆ ಉಡಾಪೆಯಾಗಿ ಮಾತಾಡ್ತಾರೆ, ಆ ಒಡ್ಸ್ಲಿಕ್ ಬರಲ್ಲ, ಡಿ ಸಿ ಅವ್ರ ಆರ್ಡರ್ ಇದೆ ಅಂತೇಳಿ. ಡಿ ಸಿ ಅವ್ರು ಒಡ್ಸ್ಬೇಡ ಅಂತ ಹೇಳಿದ್ರೆ ಹಿರೇಮಲ್ಲೊಳಗೆ ಬಂದು ಪಾಯಿಂಟ್ ಹೆಂಗೆ ಆಯ್ತು? ಅಪ್ರೂವಲ್ ಆಗಿರೋ ಈಗ ನಾವು ಅಪ್ರೂವಲ್ ಅದನ್ನೆಲ್ಲ ಕೇಳಲಿಕ್ಕಿಲ್ಲ. ರಾಜ್ಯ ಸರ್ಕಾರದಲ್ಲಿ ಒಂದು ಅನುಮೋದನೆ ಆಗಿದೆ. ಯಾವುದೇ ಕಾರಣಕ್ಕೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವುದೇ ಸಂದರ್ಭದಲ್ಲಿ ಕುಡಿಯೋ ನೀರಿಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇವರು ಇರ್ತಕ್ಕಂಥ ಪಾಯಿಂಟ್ ಇದು ಸಂಪೂರ್ಣವಾಗಿ ನೀರು ತುಂಬಿರ್ತಕ್ಕಂಥ ಜಾಗ. ಇಲ್ಲಿ ಇದುವರೆಗೂ ಕೂಡ ಯಾವ ಪಾಯಿಂಟ್ ಕೂಡ ಫೇಲ್ ಆಗಿಲ್ಲ. ಇಲ್ಲಿ ಜಿಯಾಲಜಿಸ್ಟ್ ಬಂದು ಚೆಕ್ ಮಾಡಿದ್ದಾರೆ, ಇಲ್ಲಿ ನೀರಿದೆ ಅಂತ ಹೇಳ್ಬಿಟ್ಟು. ಇಂಜಿನಿಯರ್ ಅದನ್ನ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಬೋರ್ ಹಾಕ್ಸೋವರೆಗೂ ನಾವು ಲಾರಿ ಬಿಡಲ್ಲ, ಇಲ್ಲಿ ಬೋರ್ ಹಾಕಿ ಮುಂದೆ ಎಲ್ಲಾದ್ರೂ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರು ಒತ್ತಾಯವನ್ನು ಮಾಡ್ತೀವಿ.